ರಾಜ್ಯದ ಆರ್ ಸಿಬಿ ಕುರಿತಂತೆ ಏನು ವಿಕ್ಟರಿ ಆಯಿತು, ವಿಕ್ಟರಿ ಆದ ಮೇಲೆ ಇಡೀ ರಾಜ್ಯದ ಜನರಿಗೆ ಭಾಳ ಖುಷಿಯಾಗಿತ್ತು, ದೇಶದ ಜನರಿಗೂ ಕೂಡ ಭಾಳ ಖುಷಿಯಾಗಿತ್ತು. ವಿರಾಟ್ ಕೊಹ್ಲಿಗೆ ಒಂದು ಒಳ್ಳೆ ಸನ್ಮಾನ ಆಗಬೇಕು, ಆ ಟೀಮ್ಗೆ ಒಳ್ಳೆ ಸನ್ಮಾನ ಆಗಬೇಕು ಅನ್ನುವಂಥದ್ದು ಕೋಟ್ಯಾಂತರ ಜನರ ಆಸೆಯಾಗಿತ್ತು. ಆ ಆಸೆಗೆ ತಣ್ಣೀರು ಎರಚಿದಂಥ ಸರ್ಕಾರ ಯಾವುದಪ್ಪ ಅಂತೇಳಿದರೆ ಕಾಂಗ್ರೆಸ್ ಸರ್ಕಾರ, ಕರ್ನಾಟಕ. ಬರೇ ಅಪಮಾನ ಅಷ್ಟೇ ಅಲ್ಲ, ಆ ಪ್ಲೇಯರ್ಸ್ಗೆ ಯಾವ ರೀತಿ ಸನ್ಮಾನ ಮಾಡಬೇಕಾಗಿತ್ತು, ಇಡೀ ದೇಶದಾದ್ಯಂತ ವಿರಾಟ್ ಕೊಹ್ಲಿ ನೇತೃತ್ವದ ತಂಡಕ್ಕೆ ಇಡೀ ದೇಶದಾದ್ಯಂತ ಅವಮಾನವನ್ನು ಮಾಡಿದರು ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಪಾರ್ಟಿ ಮತ್ತು ಸರ್ಕಾರ. ಅಷ್ಟೇ ಅಲ್ಲದೆ 11 ಜನರಿಗೆ ಮೃತ್ಯು ಆಗೋ ರೀತಿನಲ್ಲಿ, ಅದರೊಳಗೂ ವಿಶೇಷವಾಗಿ ಯುವಕ ಯುವತಿಯರಿಗೆ, ಆ ರೀತಿ ಯುವಕರು ಸಾವಿಗೆ ನೇರವಾಗಿರ್ತಕ್ಕಂಥ ಕಾರಣ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳ ಮಧ್ಯದಲ್ಲಿರ್ತಕ್ಕಂಥ ಕ್ರೆಡಿಟ್ ವಾರ್. ಈ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ನನಗೆ ಮೊದಲು ಹೆಸರು ಬರಬೇಕು, ನನಗೆ ಮೊದಲು ಹೆಸರು ಬರಬೇಕು ಅಂತ ಹೇಳಿ ಏನು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಮಧ್ಯದಲ್ಲಿ ಏನು ಒಂದು ದೊಡ್ಡ ಆಸೆ ಇತ್ತು. ಈ ವಿಷಯದಲ್ಲಿ ಯಾವುದೇ ಪೂರ್ವ ತಯಾರಿಯನ್ನು ಇಬ್ಬರೂ ಕೂಡ ಮಾಡಲಿಲ್ಲ. ಪೊಲೀಸರು ಸಾಕಷ್ಟು ಗೋಗರೆದ್ರು ಕೂಡ ಈಗ ಬೇಡ, ಇನ್ನೊಂದು 2-3 ದಿವಸ ಬಿಟ್ಟು ಕಾರ್ಯಕ್ರಮವನ್ನು ಆಯೋಜನೆ ಮಾಡೋಣ ಅಂಥೇಳಿ ಪೊಲೀಸ್ ಇಲಾಖೆಯೇ ರಿಕ್ವೆಸ್ಟ್ ಮಾಡಿದರೂ ಕೂಡ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಇಬ್ಬರೂ ಕೂಡ ಒಪ್ಪದೇನೆ, ಪೂರ್ವ ತಯಾರಿಯನ್ನು ಮಾಡ್ದೇನೆ ಈ ಒಂದು 11 ಜನರ ಸಾವಿಗೆ ಸರ್ಕಾರವೇ ನೇರವಾಗಿರ್ತಕ್ಕಂಥ ಕಾರಣ ಆಯಿತು. ಇದನ್ನು ಮುಚ್ಚಾಕೋದಕ್ಕೋಸ್ಕರವಾಗಿ ಹೈಕಮಾಂಡ್ ನಿನ್ನೆ ದಿವಸ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಯನ್ನು ಡೆಲ್ಲಿಗೆ ಬರುವಂತೆ ಮಾಡಿ ಮತ್ತೆ ಕರ್ನಾಟಕಕ್ಕೆ ಅಪಮಾನವನ್ನು ಮಾಡಿದೆ ಕಾಂಗ್ರೆಸ್ ಹೈಕಮಾಂಡ್. ಹೇಗೆ ಮತ್ತೆ ಅಪಮಾನ ಮಾಡಿದರು? ಕರ್ನಾಟಕಕ್ಕೆ ಆರ್ ಸಿಬಿ ಮೂಲಕ ಆರ್ ಸಿಬಿಗೆ ಏನು ಆರ್ ಸಿಬಿ ಏನು ಗೆದ್ದಿತ್ತು ಆ ತಂಡಕ್ಕೆ ಸನ್ಮಾನವನ್ನು ಮಾಡದೇನೆ ಅಪಮಾನ ಮಾಡಿ 11 ಜನರ ಸಾವಿಗೆ ಕಾರಣವಾಗಿರ್ತಕ್ಕಂಥ ಈ ಸರ್ಕಾರಕ್ಕೆ ಮತ್ತೊಂದು ಮುಖಭಂಗವನ್ನು ಮಾಡಿರ್ತಕ್ಕಂಥ ಕಾಂಗ್ರೆಸ್ ಹೈಕಮಾಂಡ್ ಏನು ಮಾಡ್ತು ಅಂತ ಹೇಳಿದರೆ, ಹಿಂದುಳಿದ ವರ್ಗಗಳಿಗೆ ಅನ್ಯಾಯವನ್ನು ಮಾಡಿದೆ.
ಎಷ್ಟರ ಮಟ್ಟಿಗೆ ಅಂತ ಹೇಳಿದರೆ, ಈ ಜಾತಿ ಸೆನ್ಸಸ್, ಈ ಕ್ಯಾಸ್ಟ್ ಸೆನ್ಸಸ್ ಏನಾಗಿತ್ತು ಅದನ್ನು ಮತ್ತೊಂದು ಸಾರಿ ಹೊಸದಾಗಿ ನಾವು ಮಾಡ್ತೇವೆ, ಈಗ ಆಗಿರ್ತಕ್ಕಂಥದ್ದು ಸರಿಯಾಗಿಲ್ಲ, ಇದು 10 ವರ್ಷ ಹಳೆಯದು, ಅದರ ಡಾಟಾಸ್ ಎಲ್ಲ ಭಾಳ ಹಳೆಯದು, ಹಾಗಾಗಿ ನಾವು ಹೊಸದಾಗಿ ಮಾಡ್ತೀವಿ ಅಂಥೇಳಿ ಸಿದ್ದರಾಮಯ್ಯ ಅವರಿಗೆ ಹೈಕಮಾಂಡ್ ಕಪಾಳ ಮೋಕ್ಷವನ್ನು ಮಾಡಿದೆ. ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ರು, ಈವನ್ ಶಾಮನೂರ್ ಶಿವಶಂಕರಪ್ಪ ಅವರು ಸೇರಿದಂತೆ, MB ಪಾಟೀಲರು ಸೇರಿದಂತೆ, ಈಶ್ವರ್ ಖಂಡ್ರೆ ಸೇರಿದಂತೆ, ಮತ್ತು DK Shivakumar ಅವರು ಸೇರಿದಂತೆ, what may it come at any cost, ನಾವು ಈ ಜಾತಿ ಗಣತಿಯನ್ನು ಜಾರಿಗೊಳಿಸೇಗೊಳಿಸ್ತೀವಿ ಅಂತ ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ರು. ಆದರೆ ದೆಹಲಿಗೆ ಹೋಗಿ ಬಂದ ಮೇಲೆ ಕಪಾಳ ಮೋಕ್ಷವನ್ನು ಅನುಭವಿಸಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಈಗ ಹೊಸದಾಗಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಂಗಾದ್ರೆ ಸಿದ್ದರಾಮಯ್ಯ ಅವ್ರು ಏನು ಹೇಳ್ತಾರೆ ಈಗ? ಸಿದ್ದರಾಮಯ್ಯ ಅವರು ಇದುವರೆಗೆ ನಾನು ಹಿಂದುಳಿದ ವರ್ಗಗಳ ಚಾಂಪಿಯನ್, ನಾನು ಹಿಂದುಳಿದ ವರ್ಗಗಳಿಗೆ ಕರ್ನಾಟಕ ರಾಜ್ಯದಲ್ಲಿ ನ್ಯಾಯವನ್ನು ತಂದು ಕೊಡ್ತೇನೆ ಅಂತ ಹೇಳ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯ ಅವರು ಈಗ ಕಪಾಳ ಮೋಕ್ಷವನ್ನು ಅನುಭವಿಸಿ ಕರ್ನಾಟಕಕ್ಕೆ ಹಿಂತಿರುಗಿದ ಮೇಲೆ ಅವ್ರು ಹೇಳ್ತಾ ಇದ್ದಾರೆ, ನಾವು ಹೊಸದಾಗಿ ಮಾಡ್ತೀವಿ ಅಂತೇಳಿ. ಹಂಗಾದ್ರೆ 165 ಕೋಟಿ ರೂಪಾಯಿ ಯಾಕೆ ಖರ್ಚು ಮಾಡಿದ್ರಿ? ಯಾರ ದುಡ್ಡಿದು? ಯಾರ ದುಡ್ಡು? ಜನರ ತೆರಿಗೆಯ ಹಣ. ಹೀಗೆ ಒಂದು ರೀತಿ ಹಿಂದುಳಿದ ವರ್ಗಗಳಿಗೆ ಅನ್ಯಾಯವನ್ನು ಮಾಡಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ನಾನು ಹಿಂದುಳಿದ ವರ್ಗಗಳ ಚಾಂಪಿಯನ್ ಅಂತ ಏನು ಹೇಳ್ಕೊಳ್ತಾ ಇದ್ರು, ಇವತ್ತು ಆ ಹಿಂದುಳಿದ ವರ್ಗಗಳಿಗೂ ಕೂಡ ಅನ್ಯಾಯವನ್ನು ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು. ಮತ್ತು ಹೊಸದಾಗಿ ಮಾಡ್ತೀವಿ ಅಂತ ಬೇರೆ ಹೇಳ್ತಾ ಇದ್ದಾರೆ. ಅಂದರೆ ಹೈಕಮಾಂಡ್ ಕರ್ನಾಟಕ ರಾಜ್ಯ ಸರ್ಕಾರದ ಯಾವುದೇ ವಿಷಯವನ್ನು ಕೂಡ ಗಂಭೀರವಾಗಿ ತೆಗೆದುಕೊಂಡಿಲ್ಲ. ಏನಾದರೂ ಮಾಡಿ ಈ RCB ವಿಷಯ ಏನಿದೆ, 11 ಜನರ ಸಾವು ಏನಿದೆ, ಈ ಸಾವನ್ನು ಮುಚ್ಚಿ ಹಾಕೋದಕ್ಕೋಸ್ಕರವಾಗಿಯೇ ಈ ಕ್ಯಾಸ್ಟ್ ಸೆನ್ಸಸ್ಸನ್ನು ಮಧ್ಯದಲ್ಲಿ ತೆಗೆದುಕೊಂಡು ಬಂದರು. It is a purely diverting politics. ಈ ವಿಷಯವನ್ನು ವಿಷಯಾಂತರವನ್ನು ಮಾಡೋದಕ್ಕೋಸ್ಕರವಾಗಿ ಹೈಕಮಾಂಡ್ ಒಂದು ದೊಡ್ಡ ರಾಜಕೀಯವನ್ನು ಕರ್ನಾಟಕದ ಪಾಲಿಗೆ ಮಾಡಿದೆ. ಹಾಗಾಗಿ ರಾಹುಲ್ ಗಾಂಧಿ ಅವರಿಗೆ ನಾನು ಈ ಸಂದರ್ಭದಲ್ಲಿ ಧಿಕ್ಕಾರವನ್ನು ಹೇಳೋದಕ್ಕೆ ಬಯಸ್ತೇನೆ. ಯಾಕೆ ಅಂತೇಳಿದರೆ, ಒಂದು RCB ವಿಷಯವನ್ನು ಏನು 11 ಜನರ ಸಾವಿನ ವಿಷಯವನ್ನು ಮುಚ್ಚಾಕೋದಕ್ಕೇನು ನೀವು ಈ ರೀತಿ ಒಂದು ದಾಳವನ್ನು ಉರುಳಿಸಿದ್ರಿ ಅಂದರೆ, ಕರ್ನಾಟಕ ರಾಜ್ಯದಲ್ಲಿ 11 ಜನರ ಸಾವಿಗೆ ನೀವು ನ್ಯಾಯವನ್ನು ಕೊಡದೇನೆ ರಾಜಕೀಯವನ್ನು ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ. 11 ಜನರ ಸಾವಿಗೆ ಏನೋ ಕ್ರಮ ತೆಗೆದುಕೊಳ್ತಾರೆ ಅನ್ನೋದಕ್ಕೋಸ್ಕರವಾಗಿ ಕರೆದಿದ್ರು ಡೆಲ್ಲಿಗೆ ಅಂತ ನಾವೆಲ್ಲರೂ ಕೂಡ ಭಾವಿಸಿದ್ವಿ. ಆದರೆ ಇಡೀ ಕರ್ನಾಟಕದ ಜನರ 7 ಕೋಟಿ ಜನರ ಭಾವನೆಗಳಿಗೆ ಕಾಂಗ್ರೆಸ್ ಹೈಕಮಾಂಡ್ ದ್ರೋಹವನ್ನು ಮಾಡಿದೆ, ಏನು ಕ್ರಮವನ್ನು ತೆಗೆದುಕೊಳ್ಳಿಲ್ಲ ಮತ್ತು ರಾಜಕೀಯವನ್ನು ಮಾಡಿದೆ. 11 ಜನರ ಸಾವಿಗೆ ಏನು ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಅಂಥೇಳಿ ಏನು 25 ಲಕ್ಷ ಕೊಟ್ಟಿದ್ದೀವಿ ಅದೇ ಸಾಕು, ಮತ್ತು ಈ ವಿಷಯ ಇಲ್ಲಿಗೆ ಮುಗಿಸೋಣ ಅಂಥೇಳಿ ಏನು ಜಾತಿ ಸೆನ್ಸಸ್ಸನ್ನು ಅಡ್ಡ ತೆಗೆದುಕೊಂಡು ಬಂದು ಈ ವಿಷಯವನ್ನು ಬೇರೆ ಕಡೆಗೆ ಡೈವರ್ಟ್ ಮಾಡ್ತಕ್ಕಂಥ ಪಾಲಿಟಿಕ್ಸ್ ಏನಿದೆ, ಇದನ್ನು ಭಾರತೀಯ ಜನತಾ ಪಾರ್ಟಿ ಉಗ್ರವಾಗಿ ಖಂಡಿಸುತ್ತೆ. ಈಗಲೂ ಕೂಡ ನಾವು ಹೇಳ್ತೇವೆ, ಕ್ಯಾಸ್ಟ್ ಸೆನ್ಸಸ್ ಏನಿದೆ ಇದನ್ನು ನಿಮ್ಮ ಕಡೆಯಿಂದ ಸರಿಯಾಗಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇದನ್ನು ನಾವಷ್ಟೇ ಅಲ್ಲ, ಈವನ್ ರಾಹುಲ್ ಗಾಂಧಿ ಅವರು ಹೇಳ್ಬಿಟ್ಟಿದ್ದಾರೆ, ಸಿದ್ದರಾಮಯ್ಯ ಅವರು ಕ್ಯಾಸ್ಟ್ ಸೆನ್ಸಸ್ಸನ್ನು ಸರಿಯಾಗಿ ಮಾಡಿಲ್ಲ, ಇದು ಭಾಳ ಹಳೇದು, 10 ವರ್ಷದ ಹಳೇದು, ಅದಕ್ಕೋಸ್ಕರವಾಗಿ ಚೆನ್ನಾಗಿ ಯಾರು ಮಾಡಿದ್ದಾರೆ ಕ್ಯಾಸ್ಟ್ ಸೆನ್ಸಸ್ಸು ಅಂತೇಳಿದ್ರೆ ರೇವಂತ್ ರೆಡ್ಡಿ, ತೆಲಂಗಾಣ ಸ್ಟೇಟ್ ಚೆನ್ನಾಗಿ ಮಾಡಿದೆ, ಆ ಮಾದರಿಯಲ್ಲಿ ಮಾಡಿ ಅಂಥೇಳಿ ಮೋದಿ ಸರ್ಕಾರಕ್ಕೆ, ನಮ್ಮ NDA ಸರ್ಕಾರಕ್ಕೆ ರಾಹುಲ್ ಗಾಂಧಿಯವರು ಸಲಹೆಯನ್ನು ಕೊಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಮಾದರಿಯನ್ನು, ಕರ್ನಾಟಕ ಮಾದರಿಯನ್ನು ಅನುಸರಿಸಿ ಅಂತ ಹೇಳ್ತಾ ಇಲ್ಲ ಅವರು, ತೆಲಂಗಾಣ ಮಾದರಿಯನ್ನು ಅನುಸರಿಸಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಮೇಲಿಂದ ಮೇಲೆ ಪದೇ ಪದೇ ಸಿದ್ದರಾಮಯ್ಯ ಅವರಿಗೆ ರಾಹುಲ್ ಗಾಂಧಿಯವರು ಕಪಾಳ ಮೋಕ್ಷವನ್ನು ಮಾಡ್ತಾ ಇದ್ದಾರೆ.